ಮರಗಳು ಕ್ಷೇಮ, ಮರಗಳು ಕ್ಷೇಮ.
ಪ್ರತಾಪ್, ಅಂತೂ ನನ್ನ ಆಸೆಯಂತೆ ನಿನ್ನ ಮನೆಯಲ್ಲಿ ಸೇರಿಕೊಂಡಾಯ್ತು. ನಿನ್ನ ಮನೆಗೆ ಸೇರಿಕೊಂಡಿದ್ದು ಕೆಲಸ ಹುಡುಕಿಕೊಂಡಲ್ಲ. ನಿನ್ನ ತಂಗಿ ಕವಿತಾಳ ರೂಪಕ್ಕೆ ಮರುಳಾಗಿ ಹರೆಯದ ಯೌವನದ ತುಂಬಿ ತುಳುಕಾಡುತ್ತಿರುವ ನಿನ್ನ ತಂಗಿ ಕವಿತಿ ನಿಮ್ಮಣ್ಣ ಹೇಳಿದಂತೆ ಎಲ್ಲವನ್ನು ಕೇಳಿ ಅರಮನೆಯಲ್ಲಿ ಜಿಂಕೆಯಂತೆ ಕಾಲ ಕಳೆದಿರುವ ನಿನ್ನನ್ನು ನನ್ನ ಕೈವಶ ತೆಗೆದುಕೊಂಡು ನಿಮ್ಮಣ್ಣನ ಆಸ್ತಿಗೆ ನಾನು ದೊರೆಯಾಗಿ ಮೆರೆದಿದರೆ ನನ್ನ ಹೆಸರು ಶರವೇಗದ ಸರ್ದಾರ್ ಪ್ರದೀಪನೆಲ್ಲ.
ಚುಮ್ಮ ಚುಮ್ಮ ಚಳಿಯಲಿ ರವಿಯ ರಶ್ಮಿಯಲಿ, ಚುಮ್ಮ ಚುಮ್ಮ ಚಳಿಯಲಿ ರವಿಯ ರಶ್ಮಿಯಲಿ, ಮೀರ ಮೀರ ಮಿಂಚುವೆ ನೀರತಿಯ ರೂಪವೇ, ಮೀರ ಮೀರ ಮಿಂಚುವೆ ನೀರತಿಯ ರೂಪವೇ. ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ, ಅನರ್ಘ ರತ್ನವೇ.
ಮಾತನಾಡಿರುವ ನವಿಲೇ ನವಿಲೇ, ಹೃದಯ ರಂಗವೇ ಕುಣಿಯೇ ಕುಣಿಯೇ, ಹರ್ಷ ಹೆಚ್ಚಾಗಿದೆ, ಹರ್ಷ ಹೆಚ್ಚಾಗಿದೆ, ಹರ್ಷ ಹೆಚ್ಚಾಗಿದೆ, ಹರ್ಷ ಹೆಚ್ಚಾಗಿದೆ. ಎಲ್ಲವೂ ಶೂನ್ಯ ನೀನೇ ಬಾ ಈ ಬಾಳ ಪಯಣದಲ್ಲಿ. ಅನುರಾಗದ ಮೊಗ್ಗು ಅರಳಿ ಕಾದಿದೆ, ಅನುರಾಗದ ಮೊಗ್ಗು ಅರಳಿ ಕಾದಿದೆ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ, ಅನನ್ಯ ರತ್ನವೇ, ಅನನ್ಯ ರತ್ನವೇ. ಲಾ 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 ಲಾ.
ಓಹೋ, ನೆನೆಸುವಾಗಲೇ ನನ್ನ ರಮಣಿ ಬಂದೇ ಬಿಟ್ಟಳು. ಈ ಪುಕ್ಕ ಬಲಿತ ಹಕ್ಕಿಯನ್ನು ದಕ್ಕಿಸಿಕೊಳ್ಳಲು ಒಳ್ಳೆಯ ಸಮಯ. ಆ ಕವಿತಾ,
ಓಹೋ, ನೀವಾ ನನ್ನನ್ನು ತಡೆದು ನಿಲ್ಲಿಸಿದ ಕಾರಣ?
ನಿಲ್ಲಿಸಿದ ಕಾರಣ ಶ್ರೀಮಂತಿಕೆ ಸೊಕ್ಕನ್ನು ಮೈತುಂಬ ತುಂಬಿಕೊಂಡು ಅರಮನೆಯಲ್ಲಿ ಜಿಂಕೆಯಂತೆ ಕಾಲ ಕಳೆಯುತ್ತಿರು ನಿನ್ನನ್ನು ನಿನ್ನ ಹೃದಯಕ್ಕೆ ನನ್ನೊಂದು ಜೀವ ಜೋಡಿಸಿದೆ, ಒಂದು ನಿಲ್ಲಿಸಿದೆ.
ಆಹಾ, ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಇಲ್ಲಿಂದ ಹೊರಟೋಗಿ ನೀವು.
ಹೊರಟು ಹೋಗ. ಏ ಕವಿತಿ, ನನ್ನಂತ ಒಳ್ಳೆ ಹುಡುಗರು ನಿನಗೂ I love you ಎಂದು ಹೇಳಿದರೆ, ನಾನು ನಿನ್ನ ಪ್ರೀತಿಯಿಂದ ಹೇಳಿದಿರಿ ಸರಿ, ನಿನ್ನಂತ ಕೊಬ್ಬಿದ ಹೆಣ್ಣುಗಳಿಗೆ ದಾರಿ ಬಿದಿಲ್ಲ ಈ ವಿಷಕಾರಿ ಪ್ರದೀಪ. ಇಲ್ಲದಿದ್ದರೆ ಕತ್ತೆಗೆ ಲತ್ತಪೆಟ್ಟೆಂಬಂತೆ ನಿಮ್ಮಂತರಿಗೆ ಸರಿಯಾದ ಮಾರ್ಗ ಬರಲೇ ಬಾ.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ನಿನ್ನಂತ ಈ ಹುಚ್ಚನಾಯಿ ನನ್ನಂತ ಶ್ರೀಮಂತ ಕುಮಾರಿಯನ್ನು ಮುಟ್ಟಲು ಬಂದಿದ್ದಿ ನಿಜವಾದ್ರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಈ ಸಮಾಜದ ಗರತೆಯರು ಕೊಚ್ಚೆ ಹಾಕುತ್ತಾರೆ. ಈ ಸಮಾಜ ಗರತೆಯರು ನಿನ್ನನ್ನು. ಹುಷಾರ್.
ಸಮಾಜ ಲೇ ಕವಿತಿ, ಕೇಳು ನಿನ್ನ ಸಮಾಜದ ಕಥೆಯ ವ್ಯಥೆನ. ತಾ ಬಯಸಿದ ಮಿಂಡನೊಂದಿಗೆ ಸರಸವಾಡಿ ಎಲ್ಲಿ ತನ್ನ ಗಂಡನಿಗೆ ಅಟ್ಟಿಯಾಗುತ್ತಾನೆ ತಿಳಿದು ತಾಳಿ ಕಟ್ಟಿದ ಗಂಡನನ್ನ ಕೊಂದು ಎಲೆಗಳಿಸಿಲ್ಲ ಈ ನಿನ್ನ ಹೊಲಸ ಸಮಾಜದಲ್ಲಿ. ಊರಿಗೆ ಹೋಗುತ್ತೇನೆಂದು ಹೇಳಿ ಮಿಂಡನ ಜೊತೆಗೆ ಮ್ಯಾಗ್ನೆಟ್ ಸಿನಿಮಾ ನೋಡಿಕೊಂಡು ಕತ್ತಲಾಗತ್ತಿದ್ದಂತೆ ತಮ್ಮ ತಮ್ಮ ಮಿಂಡರನ್ನು ಕರೆದುಕೊಂಡು ಸೆರಗವಾಸುವ ಬಂಡರನ್ನೇ ರಚಿಲ್ಲ ಈ ನಿನ್ನ ಹೊಲಸ ಸಮಾಜದಲ್ಲಿ.
ಆದರ ಮಾಡಿ ಮಿಂಡನಿಗೆ ಗರ್ಭ ಧರಿಸಿ ಗಂಡಗೆ ಎಲ್ಲಿ ಗೊತ್ತಾಗುತ್ತದೆ ತಿಳಿದು ಹೊಟ್ಟೆಯಲ್ಲೇ ಕೂಸನ್ನು ಕೊಂದ ಕಟುಕ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನಿಗೆ ಕೈಕೊಟ್ಟು ಮಿಂಡನ ಜೊತೆಗೆ ಪ್ರೇಮ ಸಲ್ಲಾಪ ಬರುವ ಬಂಡ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹೊಲಸು ಸಮಾಜದಲ್ಲಿ.
ಏ ಕಾಮುಕ ನಾಯೇ, ಹೆಣ್ಣಿನ ಬಗ್ಗೆ ಇಷ್ಟೊಂದೆಲ್ಲ ಮಾತನಾಡಿದೆಲ್ಲ ನೀನು ಯಾಕೆ? ಹಲೋ ಮಿಸ್ಟರ್, ಇಷ್ಟು ಬೇಗ ಮರ್ತು ಹೋದ್ಯಾ? ನಿನ್ನ ತಾಯಿ ಕೂಡ ಒಂದು ಹೆಣ್ಣು, ಅಷ್ಟೇ ಯಾಕೆ ನಿನ್ನ ಅಕ್ಕ ತಂಗಿ ಕೂಡ ಒಂದು ಹೆಣ್ಣು. ಹೆಣ್ಣಿನ ಬಗ್ಗೆ ಕೇವಲವಾಗಿ ಮಾತನಾಡಿದ ನೀನು, ಹಾಗಾದರೆ ನೀನು ಎಷ್ಟು ಜನರ ರಕ್ತಕ್ಕೆ ಏ ಕೆಟ್ಟ ಮಗನೇ!
ಏ ಕವಿತಿ, ಸತಿ ಸಾವಿತ್ರಿ ನನ್ನ ಜನ್ಮದಾತಿಗೆ ಸೂಳೆ ಎಂದೇ ರಂಡೆ. ಸುಮ್ಮನೆ ನೀ ನನ್ನವಳಾದರೆ ಸರಿ, ಇರದಿದ್ದರೆ ಇದೇ ಚಾಕುನಿಂದ ಮೈ ಮುರಿ ಸುಲಿದ ಬಿಡುವಲ್ಲ.
ಏ ಕಾಮುಕ ನಾಯೇ, ಈ ನಿನ್ನ ಜುಜುಬಿ ಚಾಕುಗೆ ಹೆದರ ಹೆಣ್ಣು ನಾನಲ್ಲ. ಕಾಮ ಪಿತ್ತ ನೆತ್ತಿಗೆ ಏರಿ ನಿಂತ ಕೋಣವೇ, ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೇ ನಿಜವಾದ್ರೆ ನಿಂತ ಜಾಗದಲ್ಲಿ ಚಂಡಿ ಚಾಮುಂಡಿ ಅವತಾರ ನಾ ತಾಳಬೇಕಾಗುತ್ತದೆ.
ಚಂಡಿ ಚಾಮುಂಡಿ. ಏ ಕವಿತಿ, ಚಂಡಿ ಚಾಮುಂಡಿ ಎಂದು ಹಾರಾಡದ ಎಷ್ಟೋ ಹೆಣ್ಣುಗಳು ತಮ್ಮ ಶೀಲವನ್ನು ಕಳೆದುಕೊಳ್ಳುತ್ತಾರೆ ಈ ಸರ್ದಾರ್ ಪ್ರದೀಪನ ಕೈಯಲ್ಲಿ.
ಹೊಲಸು ತಿನ್ನುವ ಹಂದಿ ಕುಲದವನೇ ನೋಡು, ಮನಸ್ಸಿಲ್ಲದ ಒಂದು ಹೆಣ್ಣನ್ನು ಒತ್ತಾಯಿಸಿದ್ದೇ ನಿಜವಾದ್ರೆ ಚಪ್ಪಲಿಯನ್ನು ತೆಗೆದುಕೊಂಡು ನೆತ್ತಕ್ಕಿಂತ ಹಾಗೆ ಹೊಡಿತಾರೆ, ನೆನಪಿರ್ಲಿ ನಿನಗೆ ಅದು.
ಲೇ ಕವಿತಿ, ಆ ದೇವರ ಗುಡಿಯಲ್ಲಿ ಕಲ್ಲಾಗಿ ಕುಳಿತಿರುವಾಗ ಎಲ್ಲಿ ಬಂದು ನಿನ್ನ ಎದ್ದು ಕಾಪಾಡುತ್ತೇನೆ, ನಾನು ನೋಡೇ ಬಿಡುತ್ತೇನೆ. ನಿಮ್ಮಂತ ಕೊಬ್ಬಿದ ಹೆಣ್ಣುಗಳಿಗೆ ಈ ಪ್ರದೀಪ ಒಂದು ಸಾರಿ ಕಚ್ಚಿ ತಿಂದರೆ ತನ್ನ ಕಾಳಿಂಗ ಸರ್ಪವನ್ನು ಚೆನ್ನಾಗಿ ಚುಚ್ಚೋಣ.
ಏ ಕೈ ಬಿಟ್ಟು ಮಾತಾಡೋ ಕಾಮುಕ ನಾಯೇ, ಅಷ್ಟಕ್ಕೂ ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೇ ನಿಜವಾದ್ರೆ ಹಿಂದೆ ಮಹಾಭಾರತದಲ್ಲಿ ದ್ರೌಪದಿ ಸೀರೆಯನ್ನು ಸೆಳೆಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮ ಬಂದು ಕಾಪಾಡಿದ. ಅದೇ ರೀತಿ ನನ್ನನ್ನು ಕಾಪಾಡಲು ಶ್ರೀ ಬಸವೇಶ್ವರ ಯಾರಾದ್ರೂ ಒಬ್ಬ ಶೂರನ್ನು ಕಳಿಸಿ ಕೊಟ್ಟೆ ಕೊಡ್ತಾನೆ ಇಂದು ಇಲ್ಲಿ.
ದೇವರು ಎಲ್ಲಿದ್ದಾನೆ ನಿನ್ನ ಶ್ರೀಮಂತರಲ್ಲಿ ಆ ನಿನ್ನ ಕಲ್ಲಿನ ದೇವರು? ಹಾಗಾದ್ರೆ ಬಂದು ಕಾಪಾಡಿ, ನಾನು ನೋಡೇ ಬಿಡುತ್ತೇನೆ. ಮುಗೀತು ಮುಗೀತು ನಿನ್ನ ಶೀಲದ ಕತೆ.
ಏ ಬಚ್ಚ ನನ್ನ ಮಗನೇ, ನಿಲ್ಲಿಸು. ನಿನ್ನಂತ ಕೊಬ್ಬಿದ ಕುನ್ನಿಗಳ ಬಿಸಿ ರಕ್ತವನ್ನು ಕುಡಿಯಲು ಬಂದೇ ಬರ್ತಾನೆ ಒಬ್ಬ ಶೂರ, ಜಗಮೆಚ್ಚಿದ ಮಗನಾಗಿ ದಿಲ್ಲಿ ಹೊಕ್ಕ ಪೊಂಡ ಹುಲಿಯಾಗಿ.
ದಿಲ್ಲಿ ಹೊಕ್ಕ ಪುಂಡವನೇ.
ಲೇ ಕವಿತಿ, ನಿನ್ನ ಮುಂದೆ ಈ ಭಯಂಕರವಾದ ಹೆಬ್ಬುಲಿ ಇರುವಾಗ ಮತ್ತಾವ ಹುಲಿ ಬಂದು ಕಾಪಾಡುತ್ತದೆ? ಅವನಲ್ಲಿ ಗಂಡಸ್ತನ ಇದ್ದರೆ, ತಾಕತ್ತಿದ್ರೆ ಬಂದು ಕಾಪಾಡಿ, ನಾನು ನೋಡೇ ಬಿಡ್ತೇನೆ. ಬಾರಲೇ ಬಾ.
ಹೇಳಿ ನನ್ನ ಮಗನೇ, ಮೊದಲು ಕೈ ಬಿಡು ಈ ಹುಡುಗಿ ಕೈಯನ್ನು.
ಲೇ ಬಡವ, ನನ್ನ ವಿಷಯದಲ್ಲಿ ಬಂದವ ನೀನಲೇ ತಿರುಕು ನನ್ನ ಮಗನೇ.
ತೀರ್ಕೊಳ್ಳೆ ಹೊರಕ ಏಸಿಗೆ ತಿನ್ನುವ ನಿನ್ನಂತ ಹಂದಿ ನನ್ನ ಮಕ್ಕಳ ಒದ್ದು ಬುದ್ಧಿ ಕಲಿಸಲು ರೊಚ್ಚಿಗಂತ ಬಂದಿರುವ ನಿನ್ನ ಪಾಲಿನ ಯಮಧರ್ಮ.
ಯಮ.
ಬರೀ ಯಮ ಅಷ್ಟೇ ಅಲ್ಲ, ಉಂಡ ಮನೆಯ ಜಂತಿ ಅನಿಸುವ ನಿನ್ನಂತ ಕಳ್ಳ ಕದಿಮರ ರಕ್ತ ಕುಡಿಯಲು ಬಂದಿರುವ ಜನ ಮೆಚ್ಚಿದ ಮಗ ದಿಲ್ಲಿ ಹೊಕ್ಕ ಪುಂಡ ಹುಲಿ.
ಲೇ ಅರ್ಜುನ, ನಿನ್ನಂತ ಎಷ್ಟೋ ಸೂರ ಹುಲಿಗಳು ಈ ಪ್ರದೀಪನ ಸೇಡಿನ ದೊಡ್ಡಿಯಲ್ಲಿ ಕೂಲಿಲ್ಲದೆ ಬಿದ್ದು ಒದ್ದಾಡುತ್ತಿರುವಾಗ ನೀನ್ಯಾವ ಹುಲಿಲೇ ಮಂಗನ ಮಗನೇ? ನೋಡು, ಈ ಕೆಲಸಕ್ಕೆ ನೀನು ದಾರಿಗೆ ಬರಬೇಡ. ನಿನ್ನ ಕೆಲಸ ನಿನಗೆ, ನನ್ನ ಕೆಲಸ ನನಗೆ. ಸುಮ್ಮನೆ ಇವಳನ್ನು ಬಿಟ್ಟುಕೊಟ್ಟು ಹೊರಟು ಹೋಗು.
ಇವಳನ್ನು ಬಿಟ್ಟು ಕೊಟ್ಟು ಹೋಗಲು ನಾನೇ ಕೈಲಾಗದ ಹೇಳಲೇ ಪ್ರವ್ಯ. ಹೆಣ್ಣು ಮಕ್ಕಳ ಮೇಲೆ ಕಾಮದ ಕಣ್ಣಿಟ್ಟು ನಿಮ್ಮಂತ ರಾಕ್ಷಸರ ಕಣ್ಣು ಕಿತ್ತಿ ಅವರ ಎದೆಯ ಬಿಸಿ ರಕ್ತ ಕುಡಿಯಲು ಬಹಾದೂರನಾಗಿ ಬಂದರು ನೀ ಅರ್ಜುನ.
ಲೇ ಅರ್ಜುನ, ನೀನು ನನ್ನ ವಿಷಯಕ್ಕೆ ಪದೇ ಪದೇ ಅಡ್ಡಿ ಬಂದು ನನ್ನ ಸೇಡಿಗೆ ನೀನು ಎದುರಾದ್ರೆ ನಿನ್ನನ್ನು ಸುಟ್ಟು ಬಿಡುವ ಮಗನೇ. ನೋಡು ಅರ್ಜ, ಇದು ನಿನಗೆ first and last warning, you get out.
Get out ಹೇಳುವ ಶಂಗ ಪುಣ್ಯ, ನೀ ನಿಜವಾಗ್ಲೂ ನಂಬಿದ್ದ ಗಂಡಸಾಗಿದರೆ ಬಾರಲೇ ಪುಡರಲ್ಲಿ ಅವನು ಮೈ ಮುಟ್ಟಲು.
ಲೇ ಪೆದ್ದ ನನ್ನ ಮಗನೇ ಅರ್ಜುನ, ಇವಳೇನು ನಿನ್ನ ಅತ್ತೆ ಮಗಳ ಇಲ್ಲ ನಿನ್ನ ಮಾವನ ಮಗಳ? ನೀನು ಪ್ರೀತಿಸಿ ಮದುವೆ ಆಗ್ಬೇಕಂದ್ರೆ ಪ್ರೇಯಸಿನ ನೋಡು. ಸುಮ್ಮನೆ ಇವಳನ್ನು ಬಿಟ್ಟುಕೊಟ್ಟು ಹೊರಟು ಹೋಗು. ಇದೇ ನಿನ್ನ ಸೂರತನ ನಿನ್ನ ಎದುಗಾರಿಕೆಯಲ್ಲಿದ್ದರೆ ನಿನ್ನ ಚಿಕ್ಕ ವಯಸ್ಸಿನಲ್ಲಿ ನಿನ್ನ ಮನೆಗೆ ಬೆಂಕಿ ಹಚ್ಚಿ ನಿಮ್ಮನ್ನು ಅನಾಥರನ್ನ ಮಾಡಿದ್ರಲ್ಲ ಅಂತ ನನ್ನ ಮಗ ತೋರಿಸಲೇ ನಿನ್ನ ಕೊಡ್ಲಿಯ ತೂರಾಟವನು.
ಪ್ರವ್ಯ, ಮರತ ಹೋದ ನನ್ನ ಮನೆಯ ಸುಟ್ಟ ವಿಷಯನ್ನು ಮತ್ತೆ ಎತ್ತಿ ಉರಿಯುತ್ತಿರುವ ಬೆಂಕಿಯಲ್ಲಿ ಮತ್ತಷ್ಟು ತುಪ್ಪ ಚೆಲ್ಲಿ ಉರಿ ಹತ್ತಿಸಿ ಬಿಟ್ಟಿ ಆ ನನ್ನ ಹೊಟ್ಟೆಯಲ್ಲಿ. ನನ್ನ ಕೇಡಿನ ಕೆಂಡ ನಂಬಬೇಕಾದರೆ ನಮ್ಮ ಮನೆಗೆ ಬೆಂಕಿ ಹಚ್ಚಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅದೇ ಕ್ಷಣದಲ್ಲಿ ಅವನ ರುಂಡ ಕತ್ತರಿಸಿ ಆ ರುಂಡಕ್ಕೆ ಮೆಟ್ಟು ಮೆಟ್ಟಿನ ಸರ ಹಾಕಿ ಹಿಂಡು ಹುಲಿಗಳ ಗದ್ದಲದಲ್ಲಿ ಸಿಂಹದ ಮರದಲ್ಲಿ ಹೊಕ್ಕ ಪುಂಡ ಹುಲಿ ಅನಿಸಿಕೊಳ್ಳುತ್ತಿದ್ದರೆ ನನ್ನ ಹೆಸರು ಸೇಡಿಗೆದ ಅರ್ಜುನನೇ ಅಲ್ಲ.
ಲೇ ಅರ್ಜುನ, ನೀನು ಇವಳನ್ನು ಕಾಪಾಡಿದ ಮಾತ್ರಕ್ಕೆ ನೀನೇನು ದೊಡ್ಡ ಹಮ್ಮಿರನ್ನು ತಿಳಿಬಿಡಲೇ ಕುಳ್ಳಿ. ಈ ಪ್ರದೀಪ ಮುಂದೆ ಏನಾದ್ರೂ ಇವಳ ಮೇಲೆ ಬಲೆ ಬೀಸದಿದ್ರೆ ಅವಳನ್ನು ಕಾಪಾಡಲು ಯಾರ ಮಗನ ಬರಲ್ಲ. ಬರ್ತೀನಿ ಮಗನೇ.
ಗೊಡ್ಡು ಬೆದರಿಕೆಗೆ ಹೆದರುವ ಹೇಡಿಗಂಡಲ್ಲ ಈ ಅರ್ಜುನ.
ನೋಡಿ, ಸಮಯಕ್ಕೆ ಸರಿಯಾಗಿ ಬಂದು ಈ ಕಾಮಕನ ಕೈಯಿಂದ ನನ್ನನ್ನು ಪಾರು ಮಾಡೋದಕ್ಕೆ ನಿಮ್ಗೆ ಧನ್ಯವಾದಗಳು.
ಇರಲಿ, ನಾನಿನ್ನ ಬರುತ್ತೇನೆ.
ಹಾ ಹಾ, ಸ್ವಲ್ಪ ನಿಂತ್ಕೊಳ್ಳಿ ಅರ್ಜುನ್. ಅಂದು ನೀವು ನಮ್ಮ ಮನೆಗೆ ಬಂದಾಗ ಕೋಪದಲ್ಲಿ ನಾನು ನಿಮ್ಗೆ ಬಾಯಿಗೆ ಬಂದಂತೆ ಮಾತನಾಡಿದ್ದು ನಂದು ತಪ್ಪಾಯ್ತು. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸ್ಬಿಡಿ ನೀವು.
ಶ್ರೀಮಂತರು ಈಗಿನ ಕಲಿಯುಗದಲ್ಲಿ ಬಡವರಿಗೆ ಯಾವ ರೀತಿ ಮಾತನಾಡುತ್ತಾರೋ ಅದೇ ರೀತಿ ನೀವು ಮಾತನಾಡಿದರೆ ಅದರಲ್ಲಿ ತಪ್ಪೇನೇ ಇದೆ ಹೇಳಿ? ಎಷ್ಟೇ ಆದ್ರೂ ನೀವು ಶ್ರೀಮಂತರಲ್ಲವೇ?
ನೋಡಿ, ದಯವಿಟ್ಟು ಈ ರೀತಿ ಚುಚ್ಚಿ ಮಾತನಾಡಬೇಡಿ. ಅಂದ ಹಾಗೆ ನನಗೊಂದು ಮಾತಿದೆ, ಆ ಮಾತನ್ನು ನಡೆಸ್ಕೊಡ್ತೀರಾ ತಾವು?
ಅದು ಏನಂತ ಹೇಳಿ, ಈ ಬಡವನಿಂದ ಆಗುವುದಾದರೆ ಖಂಡಿತ ನಡೆಸಿಕೊಡುತ್ತೇನೆ.
ಏನಿಲ್ಲ, ನಾನು ನಿಮ್ಮ ಬಹಳ ಸಂಗಾತಿ, ಅಂದ್ರೆ ಈ ಕವಿತಾ ನಿಮ್ಮ ಸತಿ ಆಗ್ಬೇಕೆಂಬುದೇ ನನ್ನ ಆಸೆ ಇದೆ. ಅಂದ್ರೆ ನಿಮ್ಮ ಮನೆಯ ಸೊಸೆ ಆಗ್ಬೇಕೆಂಬುದೇ ನನ್ನ ಆಸೆ ಆಗಿದೆ.
ಏನು ಮಾತನಾಡುತ್ತಿರುವ ಕವಿತಾ? ಮಣ್ಣಿನ ಮಡಿಕೆಯಲ್ಲಿ ಊಟ ಮಾಡುತ್ತಿರುವ ಈ ಕಡು ಬಡವನಿಗೂ ಚಿನ್ನದ ತಾಟಿನಲ್ಲಿ ಕೈ ತೊಳೆತಿರುವ ಶ್ರೀಮಂತ ಕುಮಾರಿಗೆ ಎಲ್ಲಿಯ ಹೊಂದಾಣಿಕೆ? ಎಷ್ಟೇ ಆದರೂ ನಾವು ಬಡವರು, ನೀವು ಕುಬೇರರು.
ನೋಡು ಅರ್ಜುನ್, ಯಾಕೆ ಈ ರೀತಿ ಮಾತನಾಡ್ತಿದ್ಯಾ? ಮಣ್ಣಿನ ಮಡಿಕೆಯಲ್ಲಿ ಊಟ ಮಾಡಿದ್ರು ಅದು ಅನ್ನನೇ, ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಿದ್ರು ಅದು ಅನ್ನನೇ. ಒಟ್ಟಿನಲ್ಲಿ ಪ್ರೀತಿ ಪ್ರೇಮಕ್ಕೆ ಬಡವ ಶ್ರೀಮಂತ ಅನ್ನೋ ಮನವರಿಕೆ ಇಲ್ಲ. ನಾನು ನಿನ್ನನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ನನ್ನನ್ನು ನಿನ್ನ ಬಹಳ ಸಂಗಾತಿಯನ್ನಾಗಿ ಸ್ವೀಕರಿಸು. ನಿನ್ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ.
ಎದ್ದೇಳು ಕವಿತಾ, ಎದ್ದೇಳು. ನೀ ಆಡು ಮಾತು ನಾನು ನಿಜ ಎಂದು ನಂಬಲು. ಇದರಲ್ಲಿ ಮೋಸವಿಲ್ಲ ತಾನೆ?
ಛೇ ಛೇ, ಹಾಗೇನಿಲ್ಲ, ದೇವರಾಣಿಗೂ ಸತ್ಯ ನನ್ನ ಮಾತು.
ಆಗಲಿ, ಆ ತಾಯಿ ದುರ್ಗಾದೇವಿ ಇಚ್ಛಿದಂತಾಗಲಿ.
I love you Arjun, I love you.
I love you Kavita, I love you too.
ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀತೆಯ ಒಡತಿ. ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀತೆಯ ಒಡತಿ. ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ನೀನೆ ಚಂದವೋ ನಿನ್ನ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೀನೆ ಚಂದವೋ ನಿನ್ನ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನೂರಾರು ಜನುಮದ ಗೆಳತಿ. ಪ್ರೀತಿಸುವ ಹೃದಯವೇ ಎಂದಿಗೂ ಸುಂದರ, ಪ್ರೀತಿಗೆ ಗುಣದಲ್ಲಿ ನೀನೇ ಸುಂದರ. ನೀನಿದ್ದ ಊರಲಿ ಎಲ್ಲವೂ ಸುಂದರ, ನೀನಿದ್ದ ಊರಲಿ ಈ ಸುಂದರ ಸುಂದರ ಸುಂದರ. ನೀನೆ ಚಂದವು ನಿನ್ನ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೀನೆ ಚಂದವು ನಿನ್ನ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೂರಾರು ಜನುಮದ ಗೆಳತಿ, ಸಿಂಗಾರ ಸೀಮೆಯ ಒಡತಿ. ಆ, ಆ. ನೀ ಕಂಡ ಕಲ್ಪನೆ ನೀ ಸುಂದರ ಸುಂದರ ಸುಂದರ. ನೀನೆ ಚಂದವು ನಿನ್ನ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ನೀನೆ ಚಂದವು ನಿನ್ನ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು. ಲಾ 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 ಲಾ.